ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಈ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಜಲ್ಲಾಪುರ ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಶೇಖಪ್ಪ ಕುರ್ಬರ್ ಅವರು. ಅವರು ಈ ಒಂದು ಟಗರುಗಳನ್ನ ಸಾಕಾಣಿಕೆ ಮಾಡ್ತಾರೆ. ಆ ಟಗರುಗಳ ಮೂಲಕನೇ ಅವರು ಹೊಲ ಹೊಡೆಯೋದಾಗಲಿ ಅಥವಾ ಈ ಟಗರುಗಳನ್ನು ಬಳಸ್ಕೊಂಡು ಅವರು ಮನೆಗೆ ಬೇಕಾದಂಥ ನೀರನ್ನು ತರೋದಾಗಲಿ, ಇದ್ರ ಮೂಲಕನೇ ಅವರು ಗೊಬ್ಬರ, ಹೊಲಕ್ಕೆ ಬೇಕಾದಂಥ ಗೊಬ್ಬರಗಳನ್ನು ಸಾಗಾಣಿಕೆಯನ್ನು ಈ ಟಗರುಗಳ ಮೂಲಕನೇ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಇದನ್ನ ಯಾವ ರೀತಿಯಾಗಿ ಇವರು ಟಗರುಗಳನ್ನು ಅವರು ಈ ಹೊಲ ಹೊಡೆಯೋದಕ್ಕೆ ಪಳಗಿಸಿದ್ದಾರೆ, ಅದೇ ರೀತಿಯಾಗಿ ಈ ಟಗರುಗಳಿಂದ ಅವರು ಯಾವ ಯಾವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಹೇಳ್ರಿ.
ನಮ್ಮ ಹೆಸರು ಶೇಖಪ್ಪ ಬಸಪ್ಪ ಕುರ್ಬರ್ರಿ.
ಊರು?
ಜಲ್ಲಾಪುರ ರೀ, ಸವಣೂರು ತಾಲೂಕು ರೀ,
ಹಾವೇರಿ ಜಿಲ್ಲಾ.
ರೀ.
ಇದನ್ನ ಟಗರುಗಳನ್ನ ಹೆಂಗ ಎಲ್ಲಿಂದ ತಗೊಂಬಂದ್ರಿ?
ನಾವು ಇಲ್ಲೇ ಕೃಷ್ಣಪ್ಪ ಲಮಾಣಿ ಅಂತಂದು ಇಲ್ಲೇ ಕುರಿ
ಹಿಂಡ ಕುರಿ ಹಿಂಡಿನಾಗ ತಂದಿದ್ವ ರೀ.
ಅಲ್ಲೇ 3,500 ರೂಪಾಯಿ ಒಂದೊಂದು ಕೊಟ್ಟು ಟಗರ್ ಮರಿ ತೊಗೊಂಬಂದಿವ್ರಿ. ತೊಗೊಂಬಂದಿಂದಾಗ ಇಲ್ಪ ಇಂಥ ಇಂಜೆಕ್ಷನ್ ಮಾಡಿಸು, ಇಂಥ ಗುಳಿಗೆ ಹಾಕ, ಎಲ್ಲ ಚಲೋ ಹಾಕೋ, ಒಳ್ಳೆವು ಹಾಕವು ಅಂತಂದ್ರಿ. ಹಂಗಾಗಿ ಆ ಥರದಿಂದ ಈ ಎಲ್ಲ ತಂದು ಮಾಡಿದ್ರಿ. ಈಗ ಆ ಕಡೆ ತಳಗೆ ಹೋಗ್ಯಾನ್ರಿ ಅವ. ತಳಗೆ ಹೋಗಿದ್ದಕ್ಕೆ ಎಲ್ಲ ಫೋನ್ ಹಚ್ಚಿ ಹಚ್ಚಿ ಕೇಳ್ತಾನ್ರಿ, ಮರಿ ಹೆಂಗದಪ್ಪ, ಹೆಂಗಿಲ್ಲ, ಏನು ಅಂತಂದು. ಎಲ್ಲ ಥರದಿಂದ ಚಲೋ ಅದಪ್ಪ ಅಂತ, ಇಂತಿಂಥ ಫುಡ್ಡು, ಕಡ್ಲಿ, ಗೋಧಿ, ಜೋಳ, ಗೊಂಜಾಳ, ಹಿಂಡಿ ಇಂಥವೆಲ್ಲ ತಿನ್ನಿಸಪ್ಪ, ಚಲೋ ಆಕ್ಕವು ಅಂದ್ರೆ ಆ ಥರದಿಂದ ಹಂಗೆ ತಿನ್ಸ್ಕೊಂತ ಬಂದೀವಿ ರೀ. ತಿನ್ಸ್ಕೊಂಡ್ ಬಂದಿಂದಾಗ ನಮ್ಮ ಉಗಾದಿ ಹೋಗಿ 9 ದಿನಕ್ಕೆ ನಮ್ಮ ಊರಾಗ ತೆರಬೇಕಾತ್ರಿ. ಆವಾಗ ಚಿತ್ ಮೆರವಣಿಗೆ ಮಾಡಿದ್ರಿ, ಭಯ ಭಾರಿ ಖುಷಿ ಆಗೈತಿ ಅಂದ್ರಿ. ಹಂಗಾಗಿ ಮತ್ತು ಮೆರವಣಿಗೆ ಹಿಡ್ದಿಂದಾಗ ರೀ, ಈಗ ಎಡೆ ಹೊಡಿಬೇಕು ಏನು ಕಾರಣ ರೀ ಅಂತಂದ್ರಿ, ಈಗೆಲ್ಲ ನಾ ಎಡೆ ಹೊಡ್ಯಾಕ ನೀ ಕೊಡು ಕಡೆ, ನಾ ಅವ ಕೊಡು ಗಳೆವು ಅಂತಂದು ಎಲ್ಲ ಕೇಳಿದೀವಿ ರೀ. ಕೇಳಿದ್ರು
ಸಿಗ್ಲಿಲ್ಲದಕ್ಕ ಮತ್ತೆ ಇವನ್ನ
ಅಂತಂದ್ರಿ. ಹೊಲ ನೋಡಿದ್ರೆ ಹುಲ್ಲು ಆಕತ್ರಿ. ಹಂಗಾಗಿ ಅಪ್ಪಾಜಿ ಒಂದೊಂದು ಹೊರಿ ಹುಲ್ಲು ಗೊಬ್ಬರ ಚೀಲ ಎಲ್ಲ ಇಟ್ಕೊಂಡ್ ಬರ್ತಾವ ನಮ್ಮ ಕುರಿ ಮರಿ. ಹಂಗಾರ ನಮ್ಮ ಎಡೆ ಹೊಡೆದ್ ಬಿಡೋಣ ನಡಿ ಅಪ್ಪಾಜಿ ಅಂತಂದು ಎಡೆ ಹೊಡಿತೀವಿ ನಾವು.
ಇವನ್ನ ಸಾಗ್ ಮಾಡಿಬಿಡೋಣ.
ಹೊಲ 1.5 ಎಕರೆ ಹೊಲ ಎಡೆ ಹೊಡಿತೇವ್ರಿ ಒಂದ್ ಜನಕ್ಕೆ ರೀ. ಮತ್ತು ಹುಲ್ಲು ಇದ್ರಾಗ ಹೊತ್ಕೊಂಡ್ ಬರ್ತೇವ್ರಿ, ಮತ್ತು ಗೊಬ್ಬರ ಚೀಲ ಹೇರ್ಕೊಂಡು ಹೋಕ್ಕವಿ.
ಇದ ಎಲ್ಲ ಇದ ರೀ.
ಮತ್ತು ರೀ ಇದ್ರಾಗ ನಾವು ಏನಾರ ಹೊಲದಿಂದ ಮಾಲ್ ತರ್ಬೇಕಾದ್ರೆ ಇದ್ರಾಗಿಂದನ ಹೇರ್ಕೊಂಡ್ ಬರ್ತೇವ್ರಿ. ನೀರು ಆದ್ರೆ ಇದ್ರಲಿಂದನ ತರ್ತೇವ್ರಿ ನಾವು.
ಸೊ ಹೊಲ ಹೊಡೆಯೋದಷ್ಟೇ ಅಲ್ದನೆ ನೀವು ಇದನ್ನ ಸಾಗಾಣಿಕೆಗೆ ಇದನ್ನೇ ಬಳಸ್ತೀರಿ?
ಇದನ್ನ ಬಳಸ್ತೇವ್ರಿ ಎಲ್ಲ ರೀ.
ಇದ್ರೊಳಗ ನೀವು ಗೊಬ್ಬರ ಚೀಲ ಇರೋದು?
ಹ್ಞೂ ರೀ.
ಹಾ, ಗೊಬ್ಬರ ಚೀಲ, ಹುಲ್ಲು
ಇಲ್ಲ, ಹೊಲ್ದಾಗ ಈಗ ಏನೋ ಹತ್ತಿ ಬರಲಿ, ಸೋಯಾಬೀನ್ ಬರಲಿ, ಏನೋ ಬಂದ್ರೆ ಇದ್ರ ಮ್ಯಾಗ ಹೇರ್ಕೊಂಡ್ ಬರ್ತೇವ್ರಿ ನಾವು.
ನೀವು ಹೆಂಗೆ ಪಳಗಿಸಿದ್ರಿ?
ಸರ, ಸಣ್ಣ ಇರ್ತಾ ತೊಗೊಂಬಂದಿವ್ರಿ. ಇವ 6,500 ರೂಪಾಯಿಗೆ ಒಂದು, 6,500 ರೂಪಾಯಿಗೆ ಒಂದು 13,000 ಕೊಟ್ಟು ತಂದೆ. ಸಣ್ಣ ಇರ್ತಾ ಬೆಳೆಸಿ ಅವ ಕೃಷ್ಣಪ್ಪ ಲಂಬಾಣಿ ಅಂತ ತೊಗೊಂಬಂದಿವಲ್ರಿ. ತೊಗೊಂಬಂದಾಗ ಏನಾತ್ರಿ, ಇಂತಿಂಥ ಇಂಜೆಕ್ಷನ್, ಇಂತಿಂಥ ಎಣ್ಣೆ ಗುಳಿಗೆ ಹಾಕ್ಪ, ಚಲೋ ಹಾಕು, ಒಳ್ಳೆ ಹಾಕು ಅಂತ ಹೇಳಿದ್ರಿ. ಆ ಥರ ಮೇಸಿಗೆ ಅಂತ ಬಂದೀವ್ರಿ. ಮೇಸಿಗೆ ಅಂತ ಬಂದಿಂದ ಎಲ್ಲ ಚಲೋನ ಆತ್ರಿ. ಚಲೋ ಆಗಿಂದಾಗ ರೀ ನಾವು ಉಗಾದಿಗೆ ಮತ್ತು ನಗ ಮಾಡಿಸಿದ್ದೀವಿ ರೀ.
ದಿನಕ್ಕೆ ಎಷ್ಟು ಎಕರೆ ಹೊಡಿತೀರಿ?
1 ಎಕರೆ ರೀ.
1 ಎಕರೆ.
1 ಎಕರೆ ಹೊಡಿಬೇಕು. ಎಷ್ಟು ರೇಟಿಗೆ ತಂದಿದ್ರಿ ಇವನ್ನ?
ಈಗ 13,000 ಕೊಟ್ಟು ಎರಡು ತಂದಿದ್ದೀವಿ ರೀ. ಎಲ್ಲ ಮೇಸ್ಗೆ ಅಂತ ಬಂದಂಗೆ ಈಗೆಲ್ಲ ಅದಕ್ಕೆ ನಾವು ರೂಢ ಮಾಡಿದ್ವಿ. ಫಸ್ಟ್ ಪಣಸಕ್ಕೆ ರೂಢ ಮಾಡಿದ್ವಿ, ಆಮೇಲೆ ಸಣ್ಣ ನಗಕ್ಕೆ ಮಾಡಿದ್ವಿ, ಆಮೇಲೆ ಈ ದೊಡ್ಡ ನಗಕ್ಕೆ ನೀರಿನ ಗಾಡಿ ಕಟ್ಟಿಗೆ ಅಂತ ರೂಢ ಮಾಡಿದ್ವಿ ಹಂಗೆ.
ಓಕೆ, ಈಗ ಟಗರಿಗೆ ಹೊಂದ್ಕೆನಂಗ ಇವನ್ನೆಲ್ಲ ಎಡೆ ಕುಂಟಿ ಮತ್ತು ಹಿಂದೆ ಅವನ್ನೆಲ್ಲ ಹೆಂಗೆ ಮಾಡಿಸಿದ್ರಿ?
ಬಡಿಗೆರ್ ಕಡೆ ಮಾಡಿಸಿದ್ವಿ ರೀ ಎಲ್ಲ.
ಹಾಂ ಹಾಂ ಎಷ್ಟು ಖರ್ಚು ಬಂತು ನಿಮಗಿದು?
ಬಡಿಗೆರ್ ಕಡೆ. ಇವಕ್ಕೆ ಖರ್ಚು ಇದೊಂದು ಇದು ಮಾಡ್ಸಕ 15,000 ಬಂದದ ನೋಡ್ರಿ. ಇದೊಂದು ಗಾಡಿ ಮಾಡ್ಸಕ 15,000 ಬಂದೈತ್ರಿ.
ನೀರಿನ ಗಾಡಿ ಅನ್ನಂಗಿಲ್ಲ.
ಮತ್ತೆ ಎಡೆ ಕುಂಟಿ ಮಾಡ್ಸಕ 500 ರೂಪಾಯಿ ಬಂದೈತ್ರಿ.
ಇದರಿಂದ ಏನು ಲಾಭ ಆಗಿದೆ ನಿಮ್ಗೆ?
ಇದರಿಂದ ಲಾಭ ಅಂದ್ರೆ ಏನ್ರಿ, ಈಗ ಎತ್ತಿನ ಬಾಡಿಗೆ ಕೇಳಿ ಕೇಳಿದೀವ್ರಿ.
ಬಾಡಿಗೆ ಸಿಗ್ಲಿಲ್ದಕ್ಕೋಸ್ಕರ ಆಗ ಇದನ್ನ ಮಾಡಿದ್ರಿ.
ಓಕೆ, ಬಾಡಿಗೆ ಏನಿದೆ ಒಂದು ದಿನಕ್ಕೆ?
2,500 ರೀ.
ಹಾಂ, 2,500 ರೂಪಾಯಿ ನಿಮ್ಗೆ ಉಳಿತಾಯ ಆಕೈತಿ. ಒಂದು ದಿನಕ್ಕೆ ಬಾಡಿಗೆ ಎತ್ತಿಂದಾದ್ರೆ 2,500.
2,500 ರೀ.
ಹಾಂ, ಈಗ ನಿಮ್ಮ ಟಗರಲ್ಲಿ ನೀವು ಹೊಡ್ಕೊಂತೀರಿ?
ನಮ್ಮ ಟಗರಲ್ಲಿ ಮತ್ತೆ ಯಾವ ಸಿಗದಿಲ್ಲ ಕಾರಣಕ್ಕಾಗಿ ನಾವು ಮತ್ತೆ ಹೊಲ ಹುಲ್ಲು ಗೂಡ್ತೈತೆ ಅಪ್ಪಾಜಿ. ಹಂಗಾರ ಒಂದೊಂದು ಹೊಲಿ ಹುಲ್ಲ ಹೊತ್ಕೊಂಡ್ಬರ್ತಾವ ನೀರಿನ ಗಾಡಿ ಮ್ಯಾಗ. ನಮ್ಮ ಟಗರ ಕಟ್ಟಿ ಹೊಡೆದ್ ಬಿಡೋಣ ನಡಿ, ಯಾರು ಗಳಿ ಅವಕ್ಕೆ ಸಿಗೋಲ್ವ ಅಂತಂದು ನಾವು ಈಗ ಇದನ್ನ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ, ಆಮೇಲೆ ಈಗ ಎತ್ತಿನ ರೇಟ್ ಏನಿದೆ?
ರತಿನ ಎತ್ತು ಏನಿದ್ರಿ ಅಂದ್ರೆ 80 ಒಂದೊಂದು ಲಕ್ಷ.
1.5 ಲಕ್ಷನ.
1.5 ಲಕ್ಷ ಅದಾವ ಅಂತ ನೋಡ್ರಿ.
ಹಾಂ ಹಾಂ 1.5 ಲಕ್ಷ. ಇವ ನಿಮ್ಗೆ 15,000 ರೂಪಾಯಿ ನಿಮಗೆ ಸಿಗ್ತಾವೆ.
15,000 ರೂಪಾಯಿದಾಗ ನಮ್ಮ ಟಗರ್.
ಹಾಂ, ಆಮೇಲೆ ಎತ್ತು ಅವನ್ನೆಲ್ಲ ಮೇಂಟೈನ್ ಮಾಡೋದು ಜಾಸ್ತಿ, ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ ಬರ್ತೈತ್ರಿ. ಇವನ್ ಮಾಡಿ ಅಂದಾಗ ನಮಗೆ ಮತ್ತೆ ಈಗ ಮೂರ್ನಾಲ್ಕು ಸಲ ಇದ್ರಲ್ಲೇ ಹೊಡೆದ್ ಬಿಟ್ಟಿವಿ ಸರ್.
ಹಾಂ ಹಾಂ ನಿಮಗೆ ಒಟ್ಟು ಉಳಿತಾಯ ಆಗೈತಿ ಇದರಿಂದ.
ಉಳಿತಾಯ ಆಗೈತೆ ಸರ್.
ಈಗ ನಿಮ್ಮ ಊರಲ್ಲಿ ಶೇಖಪ್ಪ ಕುರುಬ್ರು ಏನು ಮಾಡಿದಾರೆ, ಟಗರಿನ ಮೂಲಕ ಹೊಲ ಉಳುಮೆ ಮಾಡ್ತಾ ಇದ್ದಾರೆ?
ಹೊಲ ಉಳುಮೆ ಮಾಡಕತ್ತಾರೆ ರೀ ಅವರು. ಮೊದಲಿಗಿಂದನ ಕಡು ಬಡವರು. 1.5 ಎಕರೆ ಜಮೀನು ಐತಿ. ಆ ನಂತರ ಇದಕ್ಕಿಂತ ಮೊದಲೇಕ ಅವರು ಗೌಂಡಿ ಕೆಲಸಕ್ಕೆ ಹುಬ್ಬಳ್ಳಿಗೆ ಅಲ್ಲಿ ಇಲ್ಲಿ ಹೋಗ್ತಿದ್ರು. ಕರೋನಾ ಟೈಮ್ ಬಂದಿದ್ದ ಸಲುವಾಗಿ ಅವನ್ನೆಲ್ಲ ಕೆಲಸ ಬಿಟ್ಟು ಕುರಿ ಒಂದು ಎರಡು ಎರಡು ನಾಲ್ಕು ನಾಲ್ಕು ಕುರಿಗಳನ್ನು ಸಾಕು ಮಾಡಿ, ಅದ್ರಾಗ ಒಂದು ಟಗರುಗಳನ್ನು ಸಾಕ್ಯಾರ. ಸಾಕಿ ಇದರಿಂದ ಹೆಚ್ಚಿನ ಪ್ರಯೋಜನ ಆಗೋದಂತೆ ಹೊಲನ ಐತಿ ಸ್ವಲ್ಪ ಪ್ರಮಾಣ ಮೇಲೆ. ಆ ಹೊಲ ಉಳುಮೆ ಮಾಡೋಕೆ ಈಗ ಎತ್ಕೊಂಡು ಕೇಳಕ್ಕೆ ಹೋದ್ರೆ ಬಾಡಿಗೆ 2,500 ರೂಪಾಯಿ. ಅವನಿಗೆ ಕೊಡಲಿಕ್ಕೆ ಅನುಕೂಲ ಆಗಲಿಲ್ಲ ಅದಕ್ಕೆ, ಮತ್ತು ಟೈಮ್ ಸರಿ ಅವನಿಗೆ ಎತ್ತುಗಳು ಸಿಗಲಿಲ್ಲ ಅದಕ್ಕೆ. ಇವೇ ಕುರಿಗಳನ್ನು 5-6 ತಿಂಗಳ ದಿವಸ ಅದನ್ನು ಸಾಕು ಮಾಡಿ, ಅದನ್ನು ಅವಕ್ಕೆಲ್ಲ ಟ್ರೈನಿಂಗ್ ಕೊಟ್ಟು, ಆ ನಗ ಹೂಡೋದು, ಕುಂಟಿ ಹೂಡೋದು, ನೀರಿನ ಗಾಡಿ ಹೂಡೋದು, ಆನಂತರ ಗೊಬ್ಬರ ಚೀಲ ಇರೋದು, ಇಂಥವೆಲ್ಲ ಅನುಕೂಲ ಮಾಡಿಕೊಂಡು ಬಂದು ಹುಲ್ಲಿನ ಅವಕ್ಕೆ ಆಹಾರ, ಅವಕ್ಕೆ ಹುಲ್ಲು ತರೋದು, ಇಂಥವೆಲ್ಲ ಮಾಡಿ ಅವನು ಉಪಜೀವನ ನಡೆಸ್ತಾನ.
ಈ ರೈತ ಮಾಡಿದ ಒಂದು ಒಳ್ಳೆಯ ಸಾಧನೆ. ಈ ಸಾಧನೆಗೆ ಬೇರೆ ರೈತರಿಗೆ ಒಂದು ಮಾದರಿ. ಚಿಕ್ಕದಾಗಿದ್ದರೂ 1.5 ಎಕರೆಯಲ್ಲಿ ತನ್ನದೇ ಆದ ಹೊಲವನ್ನು ಸಾಗುವಳಿ ಮಾಡ್ಕೊಂಡು ಹೊಡಿತಾನಂದ್ರ ಯಾಕಂದ್ರೆ ಇವತ್ತಿನ ಕಾಲದಾಗ 1.5ರಿಂದ 2 ಲಕ್ಷ ಕೊಟ್ಟು ಎತ್ತು ಖರೀದಿಸಲು ಆಗೋದಲ್ಲ. ಆದ ಕಾರಣಕ್ಕೆ ಅವಕ್ಕೆ ಮೇವು ಗೀವು ಸಂಗ್ರಹಣೆ, ತಿಂಡಿ ಅಂತ ಎಲ್ಲದೂ ತರದಾಗುತ್ತೆ. ಆದರೆ ಈ ಮೇವುಗಳನ್ನು ಚಿಕ್ಕದಾಗಿ ಹಾಕಿ ತನ್ನ ಹೊಲವನ್ನು ಉತ್ತಮವಾಗಿ ಉಳುಮೆ ಮಾಡ್ತಾನಂದ್ರೆ ಈ ರೈತ ಎಲ್ಲರಿಗೂ ಒಂದು ಮಾದರಿಯಾಗಿ ಇದಾಕನ ಅನ್ನೋದು ಈ ಮೂಲಕ ನಿಮ್ಗೆ ತಿಳಿಸ್ತೇನೆ.
ವೀಕ್ಷಕರೇ, ಸೊ ಇವತ್ತಿನ ದಿನ ನಾವೇನು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಜಲ್ಲಾಪುರ ಗ್ರಾಮದಲ್ಲಿ ಬಂದು ಶೇಖಪ್ಪ ಕುರ್ಬರ್ ಅವರು ಈ ಟಗರಿನ ಮೂಲಕ ಏನು ಹೊಲವನ್ನು ಉಳುಮೆ ಮಾಡ್ತಾ ಇದ್ದಾರೆ, ಇದನ್ನ ಅವ್ರ ಮೂಲಕನೇ ತಿಳ್ಕೊಂಡ್ವಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಈ ಒಂದು Krushi Rushi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದಾಗ ನಾವು ಯಾವುದೇ ಒಂದು ಕೃಷಿ ಸಂಬಂಧಿತ ವಿಡಿಯೋಗಳನ್ನು ಹಾಕಿದಾಗ ಅದು ನಿಮ್ಮ ಒಂದು ನೋಟಿಫಿಕೇಷನಲ್ಲಿ ಕಾಣಿಸ್ಕೊಳ್ತೇವೆ. ಧನ್ಯವಾದಗಳು.
ಎಷ್ಟೊತ್ಲೆ? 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 ಎಷ್ಟೊತ್ಲೆ?